ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ. ಆ್ಯಂಡ್ darling krishna ಅವರು ಒಂದು ಡಿಫ್ರೆಂಟ್ ಲುಕ್ಕಲ್ಲೇ ನೋಡ್ಬೋದು. ಆ, ತುಂಬಾ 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 ಯಂಗ್ ಕಾಣಿಸ್ತಾರೆ. ಅಂದ್ರೆ ಲವ್ ಮಾಕ್ಟೇಲಲ್ಲಿ ನಾನು ಇದು ಫಸ್ಟ್ ಟೈಮ್ ನೋಡೋಕ್ಕಿಂತನೂ ಯಂಗ್ ಕಾಣಿಸ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ Shashank ಸರ್, ನಮ್ಮ director Shashank sir, love three ಸಿಕ್ಸ್ಟಿಗೂ ಅವರೇ ಮಾಡಿರೋದು. ಈ ಸಿನಿಮಾನು BRAT ಸಿನಿಮಾ. ಅವ್ರಿಗಿಷ್ಟು ಐಡಿಯಾಸ್ ಎಲ್ಲಿಂದ ಬರ್ತವೋ ಗೊತ್ತಿಲ್ಲ, but it's an amazing concept. ತುಂಬ ಬ್ಯೂಟಿಫುಲ್ ಆಗಿದೆ. ಎಂಡಿಂಗ್ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಈ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದ್ದಾರೆ. And cinematography is again beautiful. Abhilash Kalati ಅವರು, ಅದು ಲವ್ ತ್ರೀ ಸಿಕ್ಸ್ಟಿ, ಫೈರ್ ಫ್ಲೈ, ನನ್ನ ಸಿನಿಮಾಗಳು ಮಾಡಿರುವಂಥ ಸಿನಿಮಾಟೋಗ್ರಫರ್. ಆ್ಯಂಡ್ ಅವರು ಪ್ರತಿ ಸಿನಿಮಾಲು ಅವ್ರ framings are amazing, beautifully so passionate ಅವರು ಸಿನಿಮಾಟೋಗ್ರಫಿ ತಗೊಂಡ್ರೆ. ಆ್ಯಂಡ್ ಮ್ಯೂಸಿಕ್ ಅರ್ಜುನ್ ಜನ್ಯ ಅವ್ರ ಬಗ್ಗೆ ಹೇಳೇ ಹೇಳೋ ಅವಶ್ಯಕತೆನೇ ಇಲ್ಲ, ಅದ್ಭುತವಾಗಿ ಮಾಡಿದ್ದಾರೆ. And heroine has done a beautiful job. She looks very pretty and I wish all the best to the entire team. ಚೆನ್ನಾಗಿ ಇನ್ನು ಮುಂದೆ ಓಡ್ಲಿ, ಎಲ್ಲ ಒಳ್ಳೇದಾಗ್ಲಿ ಅಂತ.
ಈಗಷ್ಟೇ BRAT ಸಿನಿಮಾ ನೋಡ್ಕೊಂಡ್ ಬಂದೆ. ಆ, ಒಂದ್ ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್ ಅಂತಾನೆ ಹೇಳ್ಬೋದು. ಅಂಡ್ ಹೆಸರಿಗೆ ತಕ್ಕಂಗೆ ಕೃಷ್ಣ ಅವ್ರನ್ನ BRAT ತರಾನೇ ತೋರಿಸಿದ್ದಾರೆ. ಅವ್ರ ಸ್ಟೈಲಿಂಗ್ ಅಂತೂ ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರತಿಯೊಂದು ಆರ್ಟಿಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಸಿನಿಮಾ ಅಲ್ಲಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಟು ಮೆನ್ಷನ್, ಸಿನಿಮಾಟೋಗ್ರಫಿ ಅಂತೂ ಅದ್ಭುತವಾಗಿದೆ. ಆ ಡ್ರೋನ್ ಶಾಟ್ಸ್ ಎಲ್ಲ ತೋರಿಸಿದ್ದಾರೆ. It's very beautiful. And of course Shashank sir ಅವರ ಡೈರೆಕ್ಷನ್ ಬಗ್ಗೆ ಎರಡು ಮಾತಿಲ್ಲ. ತುಂಬಾ ಒಳ್ಳೆ ಡೈರೆಕ್ಷನ್. ಎಲ್ಲೂ ಒಂದ್ ಕಡೆನೂ ಬೋರ್ ಆಗ್ದಂಗೆ ಸಿನಿಮಾನ ಸ್ಮೂತ್ ಆಗಿ ತಗೊಂಡ್ ಹೋಗಿದ್ದಾರೆ. ಅಂಡ್ ಲಾಸ್ಟ್ ಟ್ವಿಸ್ಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಆ ಟ್ವಿಸ್ಟ್ ಎಲ್ಲ ಹೇಳಕ್ಕಾಗಲ್ಲ. ಅದನ್ನೆಲ್ಲ ದಯವಿಟ್ಟು ನಿಮ್ ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಡ್ಬಂದು ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿ. ಈ ಸಿನಿಮಾನ ಮಿಸ್ ಮಾಡ್ಕೋಬೇಡಿ. Thank you.
ನಮಸ್ತೆ. ನಾನೀಗ ಒಂದು ಅದ್ಭುತವಾದ ಸಿನಿಮಾ ನೋಡಿದೆ, BRAT. Shashank ಡೈರೆಕ್ಟ್ ಮಾಡಿರೋದು. Shashank ನನ್ನ ಶಿಷ್ಯ. ನಿರ್ದೇಶಕನಾಗಬೇಕು ಅಂತ ನನ್ನ ಹತ್ರ ಬಂದಾಗಿಂದ ನಿರ್ದೇಶಕನಾದ ಆಗೋವರೆಗೂ ನನ್ನ ಜೊತೆ ಕೆಲಸ ಮಾಡಿದ ಒಂದು ಅದ್ಭುತವಾದ ಪ್ರತಿಭೆ.
ನೀವು ಒಬ್ಬರ ಜೊತೆನೇ ಕೆಲಸ ಮಾಡಿರ.
ಹೌದು, ನನ್ನೊಬ್ಬನ ಜೊತೆನೆ ನಿರ್ದೇಶಕನಾಗಬೇಕು ಅಂತ ಬಂದಾಗಿಂದ ನಿರ್ದೇಶಕನಾಗೋವರೆಗೂ ನನ್ನ ಜೊತೆನೇ ಇದ್ದದ್ದು. ಹತ್ತತ್ರ ಆ, ಹತ್ತನ್ನೆರಡು ವರ್ಷಗಳ ಮೇಲೆ. ಬರೀ ಸಹ ನಿರ್ದೇಶಕನಾಗಿರಲಿಲ್ಲ, is my like brother. ಆ ರೀತಿ ಒಂದು ಅಟ್ಯಾಚ್ಮೆಂಟ್. Shashank ಅಂದ್ರೇನೆ ಒಂದು ಅಚ್ಚುಕಟ್ಟು, ಬಹಳ ನೀಟ್ ವರ್ಕ್. ಅದು ಅಲ್ಲಿಂದ ಇಲ್ಲಿವರೆಗೂ ಕೂಡ ಕ್ಯಾರಿ ಆಗಿದೆ. ಬಹಳ ಅದ್ಭುತವಾದ ಪ್ರಯತ್ನಗಳನ್ನ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಎಸ್ಪೆಷಲಿ ಈ ಸಿನಿಮಾ BRAT ಬಹಳ ಒಂದು ತುಂಬ ಡಿಫರೆಂಟ್ ಅಟೆಂಪ್ಟ್ ಇದು. ಟೋಟಲಿ ಡೈರೆಕ್ಟರ್ ಫಿಲ್ಮ್. ಯಾಕೆಂದ್ರೆ ಈ ಥರ ಸ್ಕ್ರಿಪ್ಟ್ಗಳನ್ನ ಹ್ಯಾಂಡ್ ಮಾಡೋದು ತುಂಬ ಕಷ್ಟ, ತುಂಬಾನೇ ಕಷ್ಟ. ಅಂಥದ್ರಲ್ಲಿ ಎಲ್ಲೂ ಕೂಡ ಆ, ಒಂದು ಚೂರು ಅದನ್ನ ಮಿಸ್ ಮಾಡದೆ ಕ್ಯಾರಿ ಮಾಡಿದ್ದಾರೆ. ಆಮೇಲೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ ಎಲ್ಲ ಕಲಾವಿದರು, ಎಸ್ಪೆಷಲಿ ಹೀರೋ ಕೃಷ್ಣ ಅವರು ತುಂಬ ಲೀಲಾಜಾಲವಾಗಿ ಮಾಡಿದ್ದಾರೆ ಆ ಪಾತ್ರನ. ಉಳಿದ ಎಲ್ಲ ಕ್ಯಾರೆಕ್ಟರ್ಗಳಿರ್ಬೋದು, ತಂತ್ರಜ್ಞರಿರ್ಬೋದು, ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲರೂ ಕೂಡ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ತುಂಬ ಎಂಟರ್ಟೈನಿಂಗ್ ಆಗಿದೆ. ನಮಸ್ಕಾರ, ನಮಸ್ಕಾರ. ತುಂಬ ನಿಮಗೂ ಧನ್ಯವಾದ.
Thank you.
Congratulation, ತುಂಬ ಚೆನ್ನಾಗಿ ಮಾಡಿದ್ದೀರಿ ನೀವು, ಒಳ್ಳೇದಾಗಲಿ.
Thank you.
ನಿರ್ಮಾಪಕರು ಕೂಡ ತುಂಬ ಧಾರಾಳವಾಗಿ ಸಿನಿಮಾ ಮಾಡೋದಕ್ಕೆ ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ಬಹಳ ಅದ್ಭುತವಾದ ಪ್ರಯತ್ನ, ಬ್ರಿಲಿಯಂಟ್ ಪ್ರಯತ್ನ, ಹೊಸತನ ಇದೆ. ಆಮೇಲೆ ಹೆಜ್ಜೆ ಹೆಜ್ಜೆಗೂ ತುಂಬಾ ಕುತೂಹಲ. ಸರ್ ಬನ್ನಿ ಬನ್ನಿ, congratulation.
Thank you, thank you.
ಆ ಪಾತ್ರನ ತುಂಬಾ ಲೀಲಾಜಾಲವಾಗಿ ಮಾಡಿದ್ರಿ ನೀವು. ಆಮೇಲೆ ಆ ಸಿನಿಮಾ ತುಂಬಾ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ನಾನು ಆಗ್ಲೇ ಹೇಳಿದೆ, ನಾನು ಈ ತರ ಸ್ಕ್ರಿಪ್ಟ್ಗಳನ್ನ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ.
ಎಲ್ಲ ಡೈರೆಕ್ಟರ್ ಸರ್.
ಅದು ಡೈರೆಕ್ಟರ್ ಸ್ಟ್ರೆಂತ್, ಅದು ಆ ಸ್ಟ್ರೆಂತ್ Shashank ಇದೆ, ಅದನ್ನ ಪ್ರೂವ್ ಮಾಡಿದ್ದಾರೆ. ಬಹಳ ಅದ್ಭುತವಾಗಿದೆ ಸಿನಿಮಾ. ತಾವೆಲ್ಲರೂ ಕೂಡ ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಿ, ಬಹಳ ತುಂಬಾ ಇಷ್ಟ ಆಗುತ್ತೆ ನಿಮ್ಮೆಲ್ರಿಗೂ ಕೂಡ. ತುಂಬಾ ಕುತೂಹಲವಾಗಿದೆ, ಆ, ಹೊಸತನ ಇದೆ. ನನಗನ್ಸುತ್ತೆ ತುಂಬಾ ದೊಡ್ಡ ಹಿಟ್ ಆಗುತ್ತೆ ಸಿನಿಮಾ, ಆಗ್ಬೇಕು. ತಾವೆಲ್ಲರೂ ಕೂಡ ಬಂದು ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಿ, ನಿಮ್ಗೆ ನಿಜವಾಗೂ ಕೂಡ ಬಹಳ ಒಂದು ಹೊಸ ಅನುಭವ ಆಗತ್ತಂತೆ ಈ ಸಂದರ್ಭದಲ್ಲಿ ಹೇಳ್ತಾ, BRAT ಟೀಮ್ಗೆ ಒಳ್ಳೇದಾಗ್ಲಿ, ದೊಡ್ಡ ಸಕ್ಸಸ್ ಆಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಕೊತೀನಿ sir. Thank you, thank you sir. ಒಳ್ಳೇದಾಗ್ಲಿ ಸರ್. ಬ್ರದರ್.
ಎಲ್ರಿಗೂ ನಮಸ್ಕಾರ. ಆಮ್, ಈಗ ಜಸ್ಟ್ BRAT ಸಿನಿಮಾ ನೋಡಿ ಬರ್ತಾ ಇದೀವಿ. ಆ, ತುಂಬಾನೇ ಚೆನ್ನಾಗಿದೆ cinema. Of course it is Shashank sir cinema. ಅವ್ರ ಸಿನಿಮಾದಲ್ಲಿ ಯಾವತ್ತೂ ನೀಟ್ ಅಂಡ್ ಕ್ಲೀನ್ ಆಗಿರುತ್ತೆ. ಆ, ನೋಡೋದ್ರಿಗೆ ಒಂದು ಫ್ಯಾಮಿಲಿ ಅಂತ ಹೋದಾಗ it's very colourful and looks very nice. Shashank sir ಸಿನಿಮಾದಲ್ಲಿ ಹೇಗಿರುತ್ತೆ ಅಂತಂದ್ರೆ, ಅವ್ರ ಕ್ಯಾರೆಕ್ಟರ್ಸ್ ಹೇಗ್ ಬರೀತಾರೆ ಅಂತಂದ್ರೆ, ಈವನ್ ವಿಲನ್ ಕೂಡ at some point you will like it. ಏನೋ ಒಂಥರ ಕ್ಯೂಟ್ ಅನ್ನಿಸ್ತಾರೆ. And the most amazing part about BRAT is, I guess, ವಿಲನ್ನೇ ನಿಮ್ಗೆ ತುಂಬಾ ನಗಿಸ್ತಾರೆ ಆ ಸಿನಿಮಾದಲ್ಲಿ. ಅಂಡ್ ಕೃಷ್ಣ ಸರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಆ, ತುಂಬಾನೇ ಟಾಲ್, ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರೆ. ಅಂಡ್ ಅವ್ರದ್ದು ಈ ಸಿನಿಮಾದಲ್ಲಿ ಏನೋ ಒಂದು ಬೇರೆ ರೀತಿ ಸ್ವಾಗ್ ಇದೆ. I guess will like like it. ಒಂದು ಬೇರೆ ರೀತಿ ತುಂಬಾ ಕಾಣಿಸ್ತಾ ಇದೆ ಆ, ಕೃಷ್ಣ ಸರ್ ಇದು. ಅಂಡ್ ಮನೀಷಾ ಸ್ಪೆಷಲಿ, ಅವ್ರದ್ದು ಸ್ಕ್ರೀನ್ ಮೆಚುರಿಟಿ ಏನಿದೆ ನಂಗೆ ತುಂಬಾನೇ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಕೂಡ ಸ್ಕ್ರೀನ್ ಮೇಲೆ. ಇನ್ಫ್ಯಾಕ್ಟ್ ಎವ್ರಿ ಕ್ಯಾರೆಕ್ಟರ್, ಎಲ್ಲರೂ ನಮ್ಮ ಫೇವ್ರೆಟ್ ಆರ್ಟಿಸ್ಟ್ಗಳಿದ್ದಾರೆ ಸಿನಿಮಾದಲ್ಲಿ. ಸೊ ತುಂಬಾನೇ ಚೆನ್ನಾಗಿ ಮೂಡ್ ಬಂದಿದೆ. It's total entertainer. Even climax ಕೂಡ, ಆಕ್ಚುಲಿ ಕ್ಲೈಮ್ಯಾಕ್ಸ್ ಅಲ್ಲಿ ತುಂಬಾ ಜಾಸ್ತಿ ನಗಾಡ್ತೀರಾ. I love the songs in the movie, specially Gangi song is my favourite. So Arjun Janya sir ತುಂಬಾನೇ ಅಮೇಸಿಂಗ್ ವರ್ಕ್ ಮಾಡಿದ್ದಾರೆ. And camera work Abhilash sir ಇಂದು ತುಂಬಾನೇ ಚೆನ್ನಾಗಿದೆ. ಆಸ್ I said, ತುಂಬಾನೇ ಕಲರ್ಫುಲ್ ಆಗಿದೆ. Overall, it's an amazing watch in theatres. So ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು BRAT ಸಿನಿಮಾನ ನೋಡಿ and support the team. Thank you so much.
Thank you.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. BRAT ಬ್ಯೂಟಿಫುಲ್ ಆಗಿದೆ. ಯಾಕೆಂದ್ರೆ ಇವತ್ತಿನ ಜನರೇಷನ್ ಅಲ್ಲಿ, ಇವತ್ತಿನ ದಿನಗಳಲ್ಲಿ ಬೆಟ್ಟಿಂಗು, ಬೆಟ್ಟಿಂಗ್ ಬಗ್ಗೆ ಜನಗಳು, ಈ ಯಂಗ್ಸ್ಟರ್ಸ್ಗಳು ಹೇಗೆ ಹಾಳಾಗ್ತಾ ಇದ್ದಾರೆ, ಆ, ಮತ್ತೆ ಆ, ಒಂದು ಯೂತ್ಗೆ ಒಂದು ಒಳ್ಳೆ ಮೆಸೇಜ್ ಕೊಡೋಂಥ ಸಬ್ಜೆಕ್ಟ್ನ ಶಶಾಂಕ್ ಸರ್ ಮಾಡಿದ್ದಾರೆ. ಇದು ನಾನು ಮಂಜು ಸರ್ಗೆ ಆಲ್ the best ಅಂದ್ರೆ ಕೃಷ್ಣ ಕೂಡ ನನ್ನ friend, all the best Krishna. Manju sir ಅಂದ ತಕ್ಷಣ ಡಾಲ್ಫಿನ್, ಅದು ನನ್ನ ಹೋಮ್ ಪ್ರೊಡಕ್ಷನ್ ಹಾಗೆ. ಯಾಕೆಂದ್ರೆ ನನ್ನ ಫಸ್ಟ್ ಟೈಮ್ ರಾಜು ಪ್ರೊಡ್ಯೂಸ್ ಮಾಡುವಂಥ production house. So Brat all the best. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಬ್ಯೂಟಿಫುಲ್ ಆಗಿದೆ movie. Thank you so much.
ಎಲ್ರಿಗೂ ನಮಸ್ಕಾರ. BRAT ಇವಾಗ ತಾನೇ ನೋಡ್ಕೊಂಡ್ ಬಂದ್ವಿ. BRAT ಹೆಸರು ಹೆಂಗಿದ್ಯೋ ಹಂಗೆ ಸಿನಿಮಾ ಆಪೋಸಿಟ್ ಆಗಿ ಸೂಪರ್ ಆಗಿದೆ. ಒಳ್ಳೆ ಎಂಟರ್ಟೈನರು, ಎಲ್ಲರಿಗೂ ಒಳ್ಳೆ ಫನ್ ಇದೆ. ಲಾಸ್ಟ್ ಅಲ್ಲಿ ಒಂದು ಚಿಕ್ಕ ಟ್ವಿಸ್ಟ್ ಇಟ್ಟಿದ್ದಾರೆ. ಜೊತೆಗೆ ನಮ್ಮೆಲ್ಲ ಕಲಾವಿದರು ಶ್ರೀವತ್ಸ ಆಗಿರ್ಲಿ, ಗೌರವ್ ಆಗಿರ್ಲಿ, ಕೃಷ್ಣ ಸರ್ ಆಗಿರ್ಲಿ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವತ್ಸಂದು ಕಾಮಿಡಿ ಪಂಚ್ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿ ಬಂದಿದೆ. Shashank sir direction as always gripping ಆಗಿದೆ. So all the best to the whole team. ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ ನೋಡಿ. Thank you.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀವತ್ಸ. ಆ, ಮೊದಲಿಗೆ ನನ್ನ ಶಶಾಂಕ್ ಸರ್ಗೆ thanks ಹೇಳ್ತೀನಿ. ಯಾಕಂದ್ರೆ ನಾವು ಸ್ಕೂಲು ಕಾಲೇಜ್ ಟೈಮಲ್ಲಿ ಅವ್ರನ್ನ ಫಿಲಮ್ ನೋಡ್ಕೊಂಡು ಬಂದಿದ್ದು. ಇವತ್ತು ಥ್ರೂಔಟ್ ಇಡೀ ಸಿನಿಮಾ ನನ್ನ ಒಂದು ಸಣ್ಣ ಸಣ್ಣ ರಿಯಾಕ್ಷನ್ಗೆ, ಒಂದು ಬರೀ ಒಂದು ಒಂದು ಸಣ್ಣ ಸಣ್ಣ ಡೈಲಾಗ್ಗಳಿಗೆ ಎಷ್ಟು ನಗ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ, ಬಹಳ ಖುಷಿ ಆಗುತ್ತೆ. Thank you. ನಿಮ್ಮ ಸಪೋರ್ಟ್ ಎಲ್ಲರ ನನ್ನ ಮೇಲೆ ಇರಲಿ, ಎಲ್ಲರ ಮೇಲೆ ಇರಲಿ, ಟೀಮ್ ಮೇಲೆ. Thank you.
Hi, ಎಲ್ರಿಗೂ ನಮಸ್ಕಾರ. ಆ, ಈಗ ತಾನೇ BRAT ಸಿನಿಮಾ ನೋಡಿದೆ. Shashank sir is a real brat actually. ಪ್ರತಿ ಸತಿ ಹೊಸ ಕಂಟೆಂಟ್ ಜೊತೆ ಹೊಸ ತರದಲ್ಲಿ ಬರ್ತಾರೆ. ಆ, ಈ ಇಡೀ ಸಿನಿಮಾ ತುಂಬಾ ಎಂಟರ್ಟೈನಿಂಗ್ ಆಗಿದೆ. ಆ, ತುಂಬಾನೇ ಸೀಟೆಡ್ ಮೂಮೆಂಟ್ಸ್ ಇದೆ. ಆ, ಎಲ್ಲೂ ಬೇ ಎಲ್ಲೂ ಬೇಜಾರಾಗಲ್ಲ, ಬೋರು ಆಗಲ್ಲ. ಆಮೇಲೆ ರೈಟ್ ಪ್ಲೇಸ್ಮೆಂಟ್ಸ್ ಅಲ್ಲಿ ಸಾಂಗ್ ಆಗ್ಲಿ, ಫೈಟ್ಸ್ ಆಗ್ಲಿ, ಎಲ್ಲ ರೈಟ್ ಪ್ಲೇಸ್ಮೆಂಟ್ಸ್ ಅಲ್ಲಿ ಮಾಡಿದ್ದಾರೆ. ಯಾವುದೇ ರೀತಿಯಾದ ಲ್ಯಾಗ್ ಇಲ್ಲ, ಏನಿಲ್ಲ. ಆ, ಇಡೀ cinema super entertainer. Everyone should watch Brat. Brat ತಂಡಕ್ಕೆ ಒಳ್ಳೇದಾಗ್ಲಿ, ಹಾಗೆ darling krishna ಅವ್ರಿಗೂ ಒಳ್ಳೇದಾಗ್ಲಿ, ಶಶಾಂಕ್ ಅವ್ರಿಗೂ ಒಳ್ಳೇದಾಗ್ಲಿ. All the best, thank you. ಹಾಗೆ ಇನ್ನೊಂದು ಆ, ಅದೇ ಗೊತ್ತು, ಇನ್ನೊಂದು ಶಾಕಿಂಗ್ ವಿಷಯ ಇದೆ, ಅದನ್ನ ನವೀನ್ ಅವ್ರು ಹೇಳ್ತಾರೆ.
ಜಸ್ಟ್ ಮಿಸ್ ಮಾಡೋದು. ಹಾಯ್, ಎಲ್ಲರಿಗೂ ನಮಸ್ಕಾರ. BRAT ಸಿನಿಮಾ ನೋಡ್ಕೊಂಡ್ ಬಂದ್ವಿ. I think ಟ್ರೈಲರ್ನಾಗ ನಿಮಗೆ ಗೊತ್ತಾಗಿರುತ್ತೆ ಯಾವ್ದ್ರ ಸುತ್ತ ಈ ಸಿನಿಮಾ ಇದೆ ಅಂತ ಅನ್ಕೊಂಡು. ಅದು ತುಂಬಾ ಫೇಮಸ್ ಆಗಿರುವ ಗೇಮ್ ಜೊತೆಗೆ ಪ್ರಚಲಿತದಲ್ಲಿರುವಂತ ಪ್ರಚಲಿತದಲ್ಲಿರುವಂತ ಒಂದು ಗೇಮ್ ಸುತ್ತ ಗೇಮ್ ತರನೇ ಪಿಕ್ಚರ್ ಹೇಳ್ದಾರ ಅಂತ ಅನ್ಸುತ್ತೆ, because ಅಷ್ಟು ಎಂಟರ್ಟೈನಿಂಗ್ ಆಗಿ ತೋರಿಸಿದ್ದಾರೆ ಸಿನಿಮಾನ. ಶಶಾಂಕ್ ಸರ್ ಥಿಂಕ್ ಸಿಕ್ಸರ್ ಇಂದ ಒಬ್ರು ಆಕ್ಟರ್ಗಳಿಗೆ ಕನ್ಸಿಸ್ಟೆನ್ಸಿ ತೊಂದರೆ ಇರೋದಿಲ್ಲ, ಬಟ್ ಡೈರೆಕ್ಟರ್ಸ್ ಆಗಿ ಆ ಕ್ರಿಯೇಟಿವ್ ಜಾಬ್ ಇರ್ತೈತಲ್ಲ, ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದಿರ್ತೈತಲ್ಲ, ಅದು ಬಹಳ ಚಾಲೆಂಜಿಂಗ್ ಅನ್ಸುತ್ತೆ. ಪ್ರತಿ ಸಿನಿಮಾದಲ್ಲೂ ಕೂಡ ತುಂಬಾ ಪ್ರಾಮಿಸಿಂಗ್ ಆಗಿ, ಪ್ರತಿ ಸಿನಿಮಾನು ಅಷ್ಟೇ ಎಂಟರ್ಟೈನಿಂಗ್ ಆಗಿ ಭಾಳ ಚೋತ್ನಾಗೆ ತಗೊಂಬಂದ್ರು. ಈ ಸಿನಿಮಾನು ಕೂಡ It will not disappoint you. And Krishna looks amazing, ಸಖತ್ತಾಗಿ ಕಾಣಿಸ್ತಾರೆ. ಅಂಡ್ ಈ ಒಂದು ಫೀಮೇಲ್ ಲೀಡ್, ಎಂಟೈರ್ ಕಾಸ್ಟ್ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆ, ಕಾಣಿಸ್ತಾರೆ ಅಂಡ್ ತುಂಬಾ ಚೆನ್ನಾಗಿ ಕೂರಿಸ್ತಾರೆ ಸಿನಿಮಾನ. ಸಖತ್ ಬ್ಯೂಟಿಫುಲ್ ಆಗಿ ಕಟ್ಕೊಟ್ಟಾರೆ. ಅಂದ್ರೆ ಶುರುವಿಂದ ಆ, ಕೊನೆ ತನಕನೂ ಆ ಕ್ಯೂರಿಯಾಸಿಟಿ ಅಲ್ಲಲ್ಲಿ ಥ್ರಿಲ್ ಕೊಟ್ಕೊಂಡು, ನಗಿಸ್ಕೊಂಡು, ಪ್ರಾಪರ್ ಎಂಟರ್ಟೈನರ್, ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬೋದು. ಎಲ್ಲರೂ ಒಟ್ಟಿಗೆ ನೋಡುವ ಒಂದು ಸಿನಿಮಾ. ಅಂಡ್ ನಿರ್ಮಾಪಕರು ಮಂಜುನಾಥ್ ಸರ್ ನಮ್ಮ ಊರವರು. ಇದಕ್ಕಿಂತ ಮೊದಲ ಒಂದು ಸೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ರು, ಅದನ್ನು ಒಳ್ಳೆ ಎಂಟರ್ಟೈನರ್, ಅದು ಫಸ್ಟ್ ರ್ಯಾಂಕ್ ರಾಜು ಅಂತ. ಇವಾಗ ಮತ್ತೊಂದು ಎಂಟರ್ಟೈನಿಂಗ್ ಸಿನಿಮಾ ಜೊತೆಗೆ ಬಂದಾರ. ನಿಮ್ಮ ಆಶೀರ್ವಾದ ಇರಲಿ ಇಡೀ ತಂಡದ ಮೇಲೆ. ಅಂಡ್ ಕಂಗ್ರ್ಯಾಚುಲೇಷನ್ಸ್ ಟೀಮ್ BRAT. ಚಲೋ ಇತ್ತು ಸಿನಿಮಾ.
ಎಲ್ರಿಗೂ ನಮಸ್ಕಾರ. ಆ, ಶಶಾಂಕ್ ಸರ್ ಮತ್ತೆ ಕೃಷ್ಣ ಅವರು ಹಿಂದಿನ ಸಿನಿಮಾದಲ್ಲಿ ನಾನು ಪಾತ್ರ ಆಗಿದ್ದೆ. ಒಂದು ಒಳ್ಳೆ ಫ್ಯಾಮಿಲಿ ಸಬ್ಜೆಕ್ಟ್ ಕೊಟ್ಟಿದ್ರು. ಈಗ ಒಂದು ಒಳ್ಳೆ ಥ್ರಿಲ್ಲರ್ ಸಿನಿಮಾ ಕೊಟ್ಟಿದ್ದಾರೆ. ಈ ಅಂದ್ರೆ ಒಂದೊಳ್ಳೆ ಬೆಟ್ಟಿಂಗ್ ಅನ್ನೋ ಅಂತ ಒಂದೊಂದು ಪಾಪ್ಯುಲರ್ ಸಬ್ಜೆಕ್ಟ್ನ ಇಟ್ಕೊಂಡು ಎಷ್ಟು ಎಂಟರ್ಟೈನಿಂಗ್ ಆಗಿ ಹೇಳ್ಬೋದು ಅಷ್ಟು ಎಂಟರ್ಟೈನಿಂಗ್ ಆಗಿ ಹೇಳಿದ್ದಾರೆ. ಸಿನಿಮಾ ಬಹಳ ಅಂದ್ರೆ ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡುತ್ತೆ ಕೊನೆವರೆಗೂ. ಸೀರಿಯಸ್ ಸಬ್ಜೆಕ್ಟ್ ಆದ್ರೂ ಅದನ್ನ ಅಂದ್ರೆ ಏನು ಲೈಟ್ ಹಾರ್ಟೆಡ್ ಒಂದು ಹ್ಯೂಮರ್ ಅಲ್ಲಿ ತಗೊಂಡು ಹೋಗ್ತಾರೆ. ಆ, ಕೃಷ್ಣ ಅವರು ಇರ್ಬೋದು, ನಮ್ಮ ರಮೇಶ್ ಇಂದಿರಾ ಸರ್ ಇರ್ಬೋದು, ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಪೆಷಲ್ ಕಂಗ್ರ್ಯಾಚುಲೇಷನ್ಸ್ Shashank ಸರ್ಗೆ. ಈ ತರ ಇನ್ನೊಂದಷ್ಟು ಬೇರೆ ಬೇರೆ ಜಾನರ್ಗಳನ್ನ ಟ್ರೈ ಮಾಡ್ತಾರೆ ಅಂತ. Thank you, thank you.
ಒಂದು ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ. ನಾನು ನಮ್ಮ ತಾಯಿನ ಕರ್ಕೊಂಡ್ಬಂದೆ. ತುಂಬಾ ಖುಷಿಯಾಗಿ ಬಂದು ಖುಷಿಯಾಗಿ ಹೋಗುವಂತ ಸಿನಿಮಾ. ಇದ್ರಲ್ಲಿ ಕಾಮಿಡಿ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಡಾನ್ಸ್ ಇದೆ, ಮಜಾ ಇದೆ. Song is very beautiful and suspense ಕೂಡ ಇದೆ. ಪ್ರತಿಯೊಂದು ವಿಚಾರದಲ್ಲೂ ತುಂಬಾ ಚೆನ್ನಾಗಿ, ಪ್ರತಿಯೊಂದು ಆಕ್ಟರ್ಗೂ ಎಷ್ಟು ಸ್ಕ್ರೀನ್ ಸ್ಪೇಸ್ ಕೊಡಬೇಕು, ಎಷ್ಟು ಪ್ರಾಮುಖ್ಯತೆ ಕೊಡಬೇಕು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. And one of the best part for me was the ವಿಲನ್ಗೆ ಒಂದು ಕಾಮಿಡಿ ಟೋನ್ ಕೊಟ್ಟಿರೋದು. ಅದ್ ನೀವು ಬಂದು ನೋಡ್ಲೇಬೇಕು. ಕನ್ನಡದಲ್ಲಿ ಮಾತಾಡೋರು, ಇಂಗ್ಲಿಷಲ್ಲಿ ಮಾತಾಡೋರು ಇಬ್ರು ಬಂದು ನೋಡ್ಬೇಕು. It's really funny and I think ನೀವು ಬಂದ್ರೆ ಇಲ್ಲಿ ಎರಡೂವರೆ ಅವರ್ ಖುಷಿಯಾಗಿರ್ಬಿಟ್ಟು ಹೋಗ್ತೀರಾ. So do watch BRAT.
ಎಲ್ಲರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ ಶಶಾಂಕ್ ಸರ್ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿರೋದಕ್ಕೆ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ಒಂದು ಅದ್ಭುತ ಬಂದಿದೆ. ನಮ್ಮ ಸಿನಿಮಾ ನಾವು ಹೊಗಳ್ಕೊಳ್ಳೋದು ಅಷ್ಟು ಚೆನ್ನಾಗಿರಲ್ಲ ಅನ್ಸುತ್ತೆ. ಬಟ್ ಇಡೀ BRAT ಸಿನಿಮಾ ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿ ಅದ್ಭುತವಾಗಿದೆ. ಎಲ್ಲೂ ಬೋರ್ ಆಗಲ್ಲ ಇಡೀ ಸಿನಿಮಾ. ಅಂದ್ರೆ ಒಂದು ಮೆಸೇಜ್ ಇಟ್ಕೊಂಡು ಇಡೀ ಕಥೆನ ಸೂಪರ್ ಆಗಿ ಶಶಾಂಕ್ ಸರ್ ಅವರು ಹೇಳಿದ್ದಾರೆ. ಶಶಾಂಕ್ ಸರ್ ಸರ್ ಬಗ್ಗೆ ಅವರು ಇಂಡಸ್ಟ್ರಿ ಒಂಥರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ರೇಟ್ ಇರುವಂತ ಡೈರೆಕ್ಟರ್ ಅವರು. ಅವ್ರ ಡೈರೆಕ್ಷನ್ ನಮ್ಗೆ ಅವಕಾಶ ಕೊಟ್ಟಿದ್ದು ನಮ್ಗೆ ತುಂಬಾ ಆ, ಖುಷಿ ಆಗ್ತಾ ಇದೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ಫ್ಯಾಮಿಲಿ ಸಮೇತ, ಮಕ್ಕಳು ಸಮೇತ ಕರ್ಕೊಂಡು ಹೋಗಿ ಸಿನಿಮಾ ನೋಡಿ. Thank you.
ನಮಸ್ಕಾರ, ನನ್ನ ಹೆಸರು ಸುರೇಶ್. ಸೊ ಶಶಾಂಕ್ ಸರ್ ಜೊತೆ ನಂದು ಎರಡನೇ ಸಿನಿಮಾ ಕೌಸಲ್ಯ ಸುಪ್ರಜಾರಾಮದಲ್ಲಿ ಆಕ್ಟ್ ಮಾಡಿದ್ದೆ. ಸೊ ನಮಗಂತೂ ತುಂಬಾ ಖುಷಿ ಇದೆ. ಸೊ ಆಡಿಯನ್ಸ್ ರಿಯಾಕ್ಷನ್ ಆಗಿರ್ಬೋದು. ಅಂಡ್ ಒನ್ ಮೋರ್ ಥಿಂಗ್ ಏನು ಹೇಳ್ಬೇಕು ಅಂದ್ರೆ, ಆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಮಾಡೋದ್ರಲ್ಲಿ ಶಶಾಂಕ್ ಸರ್ is ಅವ್ರದ್ದು ಏನು ಮಾರ್ಕ್ ಇದೆಯೋ, ಆ ಸೀಲ್ ಇದೆಯೋ, ಅದನ್ನ ಬಿಟ್ಕೊಟ್ಟಿಲ್ಲ. ತುಂಬಾ ಚೆನ್ನಾಗಿ ಬಂದಿದೆ. ನಮಗಂತೂ ತುಂಬಾ ಖುಷಿ ಆಗಿದೆ. ಸೊ ಎಲ್ಲರೂ ಥಿಯೇಟರ್ ಸಿನಿಮಾ ನೋಡಿ, ಆ, ನಮ್ಮಂಥವ್ರನ್ನೆಲ್ಲ ಬೆಳೆಸ್ಬೇಕು, ಸಪೋರ್ಟ್ ಮಾಡಬೇಕು. ಅಂಡ್ ಮೇನ್ಲಿ ಶಶಾಂಕ್ ಸರ್ ಯಾವತ್ತು ಹೊಸಬ್ರಿಗೆ ತುಂಬಾ ಅವಕಾಶಗಳನ್ನ ಕೊಡ್ತಾರೆ. ಅಂಥದ್ರಲ್ಲಿ ನಮಗೆ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿ ಆ ವೇಟೇಜ್ನ ತುಂಬಿರೋದಕ್ಕೆ ನಾವು thanks ಹೇಳಲೇಬೇಕು. ಸೊ ಕನ್ನಡ ಜನತೆ ಇದನ್ನ ದಯವಿಟ್ಟು ಥಿಯೇಟರ್ ಬಂದು ನೋಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀವಿ. ತುಂಬಾ thanks.
Thank you.
Hi, ಎಲ್ಲರಿಗೂ ನಮಸ್ಕಾರ. ಆ, ಈಗ ತಾನೇ BRAT ಸಿನಿಮಾ ನೋಡ್ಕೊಂಡ್ ಬಂದ್ರಿ. ಅಂಡ್ ಆಕ್ಚುಲಿ ಈ ಸಿನಿಮಾ ನೋಡಿದ್ಮೇಲೆ darling krishna ಅವರು ಒಂದು ಫೈವ್ ಇಯರ್ಸ್ ಯಂಗರ್ ಕಾಣ್ತಾರೆ ಈ ಸಿನಿಮಾದಲ್ಲಿ. ಅಂಡ್ ಆ ಸಿನ್ ಈ ಸಿನಿಮಾದಲ್ಲಿ ಅವರ ಸ್ವ್ಯಾಗ್ ಆಗಲಿ, ಅವ್ರ ಆಕ್ಟಿಂಗ್ ಆಗಲಿ, ಅವ್ರ ಪರ್ಫಾರ್ಮೆನ್ಸ್ ಆಗಲಿ, it's very fresh ಆಗಿದೆ. ಒಂದು ಮಾಸ್ darling krishna ಅವ್ರನ್ನ ನೋಡ್ಬೋದು ನೀವು. ಅಂಡ್ ಅದೇ ರೀತಿ ಈ ಸಿನಿಮಾದ ಹೀರೋಯಿನ್ ಆಗಲಿ, ಎಲ್ಲ ಸಹ ಕಲಾವಿದರಾಗಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಎಸ್ಪೆಷಲಿ ಈ ಸಿನಿಮಾದ ಹೀರೋ ಬಂದು ಕತೆ ಶಶಾಂಕ್ ಶಶಾಂಕ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಕಥೆನ. ಅಂಡ್ ತುಂಬಾ ಪ್ಲಾಟ್ ಟ್ವಿಸ್ಟ್ ಇದೆ ಈ ಕಥೆಯಲ್ಲಿ. ಇದನ್ನ ಡೆಫಿನೆಟ್ಲಿ ನೀವು ಥಿಯೇಟರ್ ಬಂದು ನೀವು ಎಂಜಾಯ್ ಮಾಡಬೇಕು. And one of the true entertainers of this year ಅಂತ ಹೇಳ್ಬೋದು ಈ ಸಿನಿಮಾನ. All the best BRAT, and ಎಲ್ಲರೂ ಥಿಯೇಟರ್ ಬಂದೇ ನೋಡಿ. Thank you.
ಇವೆಲ್ಲ ಪೇಯ್ಡು ಜೈಕಾರಗಳು. Thank you so much ಎಲ್ಲರಿಗೂ. ಫಸ್ಟ್ಲಿ ಪೇಷನ್ಸ್ ಇಂದ ಸಿನಿಮಾ ನೋಡಿ ನಮ್ಮ ನಿಮ್ಮ ಚಾನಲ್ಗಳಲ್ಲಿ ತೋರಿಸ್ತೀರಾ. ಸೊ ಈ ಸಿನಿಮಾದಲ್ಲಿ darling krishna ಸರ್ ಅವ್ರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆ, ಒಂದು ಗ್ರೂಪ್ ಆಫ್ ಬ್ರ್ಯಾಟ್ಸ್ಗಳು ಸೇರ್ಕೊಂಡ್ರೆ ಎಷ್ಟು ಕ್ವಾಟ್ಲೆಗಳು, ಏನೇನು ಸಿಗಾಕೋತಾರೆ, ಏನೇನು ಮಾಡಬಾರ್ದು ಮಾಡ್ತಾರೆ ಆ, ಅನ್ನೋದಕ್ಕೆ ಈ ಸಿನಿಮಾ ನೋಡ್ಬೇಕು ನೀವು. Firstly thank you so much Shashank sir is a king maker for me. ಅವ್ರ ಸಕ್ಸಸ್ ರೇಷೋ ಅಂತ ಬಂದ್ರೆ ಟೆನ್ ಔಟ್ ಆಫ್ ಟೆನ್ ಅನ್ನೋ ಥರ. ಕಿಂಗ್ ಅಲ್ಲ ಅವರು, ಕಿಂಗ್ ಮೇಕರು. ಅಂಥವ್ರ ಸಿನಿಮಾದಲ್ಲಿ ಆಕ್ಟ್ ಮಾಡಕ್ ಚಾನ್ಸ್ ಸಿಕ್ಕಿರೋದು ನನ್ನ ಪುಣ್ಯ. ಅಂಡ್ ನಾನು ಇಲ್ಲಿ ನಿಂತ್ಕೊಂಡು ನಿಮ್ ಮುಂದೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನೀವೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಸಪೋರ್ಟ್ ಮಾಡಿರೋದಕ್ಕೆ ಕಾರಣ. ಅಂಡ್ thank you bro. ಬೆಳ್ಳಗ್ ಬರಂಗ್ ತೋರಿಸಿ ಸ್ವಲ್ಪ. ಸೊ ಅಂಡ್ ಜನ ಯಾರು ನೋಡ್ತಿದ್ದಾರೆ ಅವರು. ಅಂಡ್ ನನ್ಗೇನ್ ಪ್ರೌಡ್ ಫೀಲ್ ಇದೆ ಅಂತಂದ್ರೆ, ಈ ಸಿನಿಮಾ ನೋಡಿದ್ಮೇಲೆ ನಾನು ಯಾವ ಸಬ್ಜೆಕ್ಟ್ಗೆ ಬದ್ಧನಾಗಿ ನಿಂತಿದೆ ನನ್ನ ಕಂಟೆಂಟ್ಸ್ ಅಲ್ಲಿ, ಬೆಟ್ಟಿಂಗ್ ಪ್ರಮೋಷನ್ ಮಾಡಬಾರ್ದು, ಬೆಟ್ಟಿಂಗ್ ಆಡೋರ್ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಇದೆ. ಸೊ ಇದುವರೆಗೂ ನಾನು ಬೆಟ್ಟಿಂಗ್ ಯಾವ್ದು ವಿಡಿಯೋಸ್ಗಳನ್ನ ಪ್ರಮೋಟ್ ಮಾಡಿಲ್ಲ, ಅದೊಂದು ಹೆಮ್ಮೆ ಇದೆ. ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಸಬ್ಜೆಕ್ಟ್ ಅಲ್ಲಿ ಕೆಲಸ ಮಾಡಿದ್ದೀನಿ ಅನ್ನೋ ತೃಪ್ತಿ ಇದೆ. Thank you so much ಎಲ್ರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ ಎಲ್ಲರಿಗೂ. ನಾನ್ ಮನೀಶ್ ಖುರಾನ ಅಂತ. ಆ, ಶಶಾಂಕ್ ಸರ್ ನನ್ ಚಾನ್ಸ್ ಕೊಟ್ರು. ಇದು ನನ್ನ ಮೊದಲನೇ ಮೂವಿ ಮಾಡಿರೋದು ಕನ್ನಡದಲ್ಲಿ. ತುಂಬಾ ಒಳ್ಳೆ ಪಾತ್ರ ಕೊಟ್ಟವ್ರೆ. ಮೂವಿ ಸಕ್ಕತ್ತಾಗಿದೆ. ಬೆಟ್ಟಿಂಗ್ ಮೇಲಿದೆ, ಗ್ಯಾಮ್ಲಿಂಗ್ ಮೇಲಿದೆ, ಆದ್ರೆ ಫ್ಯಾಮಿಲಿ ಎಂಟರ್ಟೈನರು. ಎಲ್ಲರೂ ಬಂದು ನೋಡಿ ಹೋಗಿ. ಧನ್ಯವಾದ.
ಈ ಸಿನಿಮಾದಲ್ಲಿ ನಾನು ಬುಕ್ಕಿ ಬಾಬು ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನ್ನಂತ ಬುಕ್ಕಿಗಳನ್ನ ನಂಬಿದ್ರೆ ಏನೇನಾಗುತ್ತೆ ಜೀವನ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದೀರಾ. ಸೊ ಸಿನಿಮಾದಲ್ಲಿ ಗುಂಗುರು ಕೂದಲಿದೆ, ನಾನೇ ಅದು. ಆ, ಈಗ ನಡೀತಾ ಇರೋ ಪ್ರೆಸೆಂಟ್ ಬೆಟ್ಟಿಂಗ್ ದಂಧೆಗಳನ್ನ ಹೇಗ್ ನಡೀತಾ ಇದೆ ಸಮಾಜ, ಹುಡುಗರೆಲ್ಲ ಹೆಂಗ್ ಕೆಡ್ತಾ ಇದ್ದಾರೆ ಅದರಿಂದ ಅಂತ ಒಂದು ಸುಂದರವಾದ ಚಿತ್ರ ಅಂತಾನೆ ಹೇಳ್ಬೋದು. ಸೊ ಶಶಾಂಕ್ ಸರ್ ಅವರ ವಿಭಿನ್ನವಾದ ಪ್ರಯತ್ನ. ಸೊ ನನಗೆ ಚಾನ್ಸ್ ಕೊಟ್ಟಿರೋದಕ್ಕೆ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಸಿನಿಮಾ ಮೂಲಕ. ಸೊ ತರ್ಟಿ ಫಸ್ಟ್ಗೆ ಅಂದ್ರೆ ನಾಳೆ ರಿಲೀಸ್ ಆಗ್ತಾ ಇದೆ. ಸುಮ್ಮನೆ ತುಂಬಾ ಚೆನ್ನಾಗಿ ಬಂದಿದೆ ಅಂತ ರಿವ್ಯೂಸ್ ಕೂಡ ಬರ್ತಾ ಇದೆ. ಸೊ ಎಲ್ಲರೂ ನೋಡಿ. Thank you so much.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ BRAT ಸಿನಿಮಾ ಇವತ್ತು ಪ್ರೀಮಿಯರ್ ಶೋ ಆಗಿದೆ. ಆಕ್ಚುಲಿ ನಿನ್ನೆಯಿಂದನೇ ಪೇಯ್ಡ್ ಪ್ರೀಮಿಯರ್ಗಳೆಲ್ಲ ಸ್ಟಾರ್ಟ್ ಆಯಿತು. ನಿನ್ನೆ ಆಲ್ರೆಡಿ ಹುಬ್ಳಿ, ಮೈಸೂರು ಮತ್ತು ಬೆಂಗಳೂರಲ್ಲಿ ತುಂಬ ಒಳ್ಳೆ ಆ, ಪ್ರಶಂಸೆ ವ್ಯಕ್ತ ಆಗಿದೆ ಸಿನಿಮಾಗೆ. ಪಬ್ಲಿಕ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕೇಳಿ ಖುಷಿ ಆಯಿತು. ಇವತ್ತಿನ ಶೋನಲ್ಲೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅಲ್ಟಿಮೇಟ್ಲಿ ಜನ ಎಂಜಾಯ್ ಮಾಡಬೇಕು ಅಂತಲೇ ಸಿನಿಮಾ ಮಾಡೋದು. ಸೊ ಈ ರೆಸ್ಪಾನ್ಸ್ ಸಿಗ್ತಾ ಇರೋದಕ್ಕೆ ಖುಷಿ ಆಗಿದೆ. ಆ, ಇನ್ನೂ ಹೆಚ್ಚಿನ ಜನ ಇದೇ ಥರ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾನ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಮಾತಾಡಿ ಸರ್. ಏನು ರೆಸ್ಪಾನ್ಸ್ ಬಂದಿದೆ ಇದುವರೆಗೂ ನಿಮಗೆ ಅದೆಲ್ಲ?
ಸೊ ನಮಸ್ಕಾರ ಎಲ್ಲ. ಈ ಬಂದು ಫಿಲ್ಮ್ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you very much. ನಿನ್ನೆಯಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಈ ನಿಮಗೂ ಈ ಫೀಲಿಂಗ್ ಹೆಂಗಿದೆ or what, whether you like or no, ಮೀಡಿಯಾದವರು ನೀವೆಲ್ಲ please promote our film if you like it. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲ ಕರ್ನಾಟಕದ ಮೂಲೆ ಮೂಲೆಗೂ ತಲುಪಿಸಿ. ಆ್ಯಂಡ್ we expect ನಾಳೆ ಬೆಳಿಗ್ಗೆವರೆಗೂ ಅದೇ ಈ ಸಿನಿಮಾ ಓನ್ಲಿ BRAT, ಎಲ್ಲೇ ಹೋದ್ರು BRAT ಸುದ್ದಿನೇ ಮಾತಾಡಬೇಕು ಅಂತ I am expecting. Thank you, thanks for coming and blessing us again.
So ಒಂದು ಒಂದು ಒಂದೂವರೆ ವರ್ಷದಿಂದ ಸಿನಿಮಾ ಮಾಡ್ಕೊಂಡ್ ಬಂದ್ವಿ. ಐ ಜಾಸ್ತಿ ಆಯ್ತಾ?
ನೀನ್ ಮಾತಾಡ್ರಮ್ಮ ಫಸ್ಟ್.
Hello everyone, ಎಲ್ರಿಗೂ ಸಿನಿಮಾ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ತುಂಬಾ ಹಾರ್ಡ್ ವರ್ಕ್ ಇಂದ, ಪ್ಯಾಷನ್ ಇಂದ ಈ ಮೂವಿ ಮಾಡಿದೀವಿ. So please everyone, please come to the theatre, support us, watch this movie. It's an action packed film. Youth connect ಆಗೋ ತರ ಸಿನಿಮಾ ಇದು. ಅಂಡ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಸೊ ತುಂಬಾ ತುಂಬಾ ಖುಷಿ ಆಗ್ತಿದೆ. Please everyone come and support us and watch our film. You will not be disappointed. Thank you. ಬನ್ನಿ.
ನಾನು ಮುಂದೆ ತಗೊಳ್ಳೋ ಕೆಳಗಡೆ ಬರಲ್ಲ, ತಳ್ಬಿಡ್ಲ ಇದು? ಓಕೆನಾ? ಸೊ ಈ ಸಬ್ಜೆಕ್ಟ್ ಒಪ್ಕೊಂಡಾಗ last twenty twenty five minutes ಸಿನಿಮಾದು ಕತೆ ಕೇಳಿದಾಗಲೇ ಒಂದು ಥ್ರಿಲ್ ಆಗ್ಬಿಟ್ಟಿದ್ವಿ. ಸೊ ಇವತ್ತು ಥಿಯೇಟ್ರಲ್ಲಿ ಕೂತು ಆ ಒಂದು ವರ್ಷ ನಾವು ಕೆಲಸ ಮಾಡಿರೋದನ್ನ ಥಿಯೇಟ್ರಲ್ಲಿ ಜನಗಳ ಜೊತೆ ಕೂತು ನೋಡ್ತಾ ನೋಡಿದಾಗ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ರು. ಆ ಎಲ್ಲರ ಮುಖದಲ್ಲಿ ಆ ನಗು ನೋಡೋದಕ್ಕೆ ಖುಷಿ ಆಯ್ತು. ಅಂಡ್ ಇದನ್ನ I think Shashank sir ಕೈಲಿ ಒಬ್ರ ಕೈಲಿ ಸಾಧ್ಯ ಈ ತರದ ಒಂದು ಸ್ಕ್ರಿಪ್ಟ್ ನ ಹ್ಯಾಂಡಲ್ ಮಾಡಕ್ಕೆ. ಯಾಕಂದ್ರೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಬೇಕು. ಅಷ್ಟು ತುಂಬಾ ಟ್ವಿಸ್ಟ್ಗಳಿರುವಂತ ಒಂದು ಸ್ಕ್ರಿಪ್ಟ್, ತುಂಬಾ ಆ ಸ್ಕ್ರೀನ್ ಪ್ಲೇ ಅಲ್ಲಿ ಸಿಕ್ಕಾಪಟ್ಟೆ ವಿಷಯಗಳಿದೆ. ಸೊ ಬಂದು ಥಿಯೇಟರ್ ಅಲ್ಲಿ ಒಂದು ಹೊಸ ತರದ ಸಿನಿಮಾ ಇದು. ಸೊ Shashank ಸರ್ ಕೆರಿಯರ್ ಕೆರಿಯರ್ ಅಲ್ಲೂ ಕೂಡ ಮತ್ತು ನನ್ನ ಕೆರಿಯರ್ ಅಲ್ಲಿ ಕೂಡ ತುಂಬಾ ಹೊಸ ತರದ ಸಿನಿಮಾ. ಸೊ ಬಂದು ಥಿಯೇಟರ್ ಅಲ್ಲಿ ನೋಡಿ, ಖಂಡಿತವಾಗ್ಲೂ ಎಲ್ಲರೂ ಎಂಜಾಯ್ ಮಾಡ್ತೀರಾ. ಎಸ್ಪೆಷಲಿ ಯೂತ್ಸ್, ಕ್ರಿಕೆಟ್ ಮತ್ತೆ ಕ್ರಿಕೆಟ್ ಮೇಲೆ ಇಂಟ್ರೆಸ್ಟ್ ಇರೋದು, I P L ಮೇಲೆ ಇಂಟ್ರೆಸ್ಟ್ ಇರೋದು. ಸೊ ಈ ತರದವ್ರಿಗೆ ತುಂಬಾ ತುಂಬಾ ಕನೆಕ್ಟ್ ಆಗುತ್ತೆ. ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. Thank you so much.